ಈ ಪಂಚತತ್ವಗಳಲ್ಲಿ ಇರುವಂಥ ಅಗಾಧ ಶಕ್ತಿಯನ್ನು ರಚನೆ ಮಾಡಿರುವಂಥದ್ದು, ರಚನೆ ಆಗಿರುವಂಥದ್ದು ಒಬ್ಬ ಪರಮಾತ್ಮನಿಂದ. ಅಂದಮೇಲೆ ಎಷ್ಟು ಶಕ್ತಿ ಇರಬಹುದು ವಿಚಾರ ಮಾಡ್ರಿ ಆ ಭಗವಂತನಲ್ಲಿ. ಒಬ್ಬೊಬ್ಬ ವ್ಯಕ್ತಿಯಲ್ಲೂ ಕೂಡ ಇಷ್ಟು ಅಗಾಧ ಶಕ್ತಿ ಇದೆ. ಅವರ ವೈಚಾರಿಕ ಶಕ್ತಿ, ನಡೆ ನುಡಿ, ಅವರ ಮಾಡುವಂಥ ಸಂಶೋಧನೆಗಳು, ಜಗತ್ತಿನಲ್ಲಿ ಅದ್ಭುತವಾದಂಥ ಶಕ್ತಿ ಬೇಕಾದಷ್ಟಿದೆ. ಆದರೆ ನಾವು ವಿಚಾರ ಮಾಡ್ತಾ ವಿಚಾರ ಮಾಡ್ತಾ ಈ ಜಗತ್ತಿನ ಪ್ರತಿಯೊಂದು ವಸ್ತುವನ್ನು ನೋಡ್ತಾ ನೋಡ್ತಾ ಹೋದಾಗ ಇಷ್ಟು ಅಗಾಧ ಶಕ್ತಿ ಇದೆ ಜಗತ್ತಿನ ಪ್ರತಿಯೊಂದು ವಸ್ತುವಿನಲ್ಲಿ ಅಂದಮೇಲೆ ಇದನ್ನು ರಚನೆ ಮಾಡಿರುವಂತಹ ಆ ಭಗವಂತನಲ್ಲಿ ಎಷ್ಟು ಶಕ್ತಿ ಇರ್ಬೋದು ನೀವೇ ವಿಚಾರ ಮಾಡಿ. ಅಗಾಧ ಶಕ್ತಿಯನ್ನು ಹೊಂದಿದ್ದಾನೆ ಆ ಪರಂಪಿತ ಪರಮಾತ್ಮ. ಅದಕ್ಕೆ ಅವನಿಗೆ ಸರ್ವಶಕ್ತಿವಾನ್ ಅಂತ ಹೇಳಲಾಗತ್ತೆ. ಅಗಾಧ ಶಕ್ತಿ ಇದೆ ಆ ಪರಮಾತ್ಮನನ್ನು. ನಿರಾಕಾರ ಪರಂಪಿತ ಪರಮಾತ್ಮ ಅದ್ಭುತ ಶಕ್ತಿಯನ್ನು ಹೊಂದಿದ್ದಾನೆ. ಕೈಗೆ ಸಿಗಲ್ಲ, ಕಣ್ಣಿಗೆ ಕಾಣಿಸಲ್ಲ. ಇನ್ನೊಂದು ಮಾತು ಹೇಳ್ತಾರೆ, ಈ ಕಣ್ಣಿನಿಂದ ನಾವೇನೆಲ್ಲ ನೋಡ್ತೇವಲ್ಲ ಅವೆಲ್ಲ ವಿನಾಶಿ. ಕಣ್ಣಿಗೆ ಕಾಣದೇ ಇರುವಂತಹ ಅಗಾಧ ಶಕ್ತಿ ಇದೆಯಲ್ಲ ನಿರಾಕಾರ ಪರಂಪಿತ ಪರಮಾತ್ಮ, ಕಣ್ಣಿಗೆ ಕಾಣಿಸಲ್ಲ, ಕೈಗೆ ಸಿಗಲ್ಲ. ಅದು ಅಜರ್ ಅಮರ್ ಅವಿನಾಶಿ ಎಂದು ನಾಶ ಹೊಂದಲ್ಲ ಅದು. ಅಂತಹ ಅಜರ್ ಅಮರ್ ಅವಿನಾಶಿಯಾಗಿರುವಂತಹ ಹೇಗೆ ತಿಳ್ಕೊಳ್ಳೋದು ಹಾಗಾದರೆ ಪರಮಾತ್ಮನ ಶಕ್ತಿಯನ್ನು? ಅವನನ್ನು ಹೇಗೆ ನಂಬೋದು? ಅವನು ಬಂದಿದ್ದಾನೆ ಅಂತ ಹೇಗೆ ಗೊತ್ತಾಗತ್ತೆ? ಭಗವಂತ ನಮಗೊಂದು ವಚನವನ್ನು ಕೊಟ್ಬಿಟ್ಟಿದ್ದಾನೆ, ನೀವು ನಂಬಿ ನೆಚ್ಚಿ ಕರೆದಡೆ ಓಯನನೇ ಶಿವನು ಅಂತ. ಅಂದರೆ ತಂದೆಯ ಸ್ವರೂಪದಲ್ಲಿ, ತಾಯಿಯ ಸ್ವರೂಪದಲ್ಲಿ, ನೀ ಯಾವುದೇ ಸರ್ವಸಮ್ಮತದಲ್ಲಿ ಶಿವನನ್ನು ಪ್ರೀತಿಯಿಂದ ನಾವು ನೆನಪು ಮಾಡಿದಾಗ ನಮಗೆ ಅಗಾಧ ಶಕ್ತಿ ಅವನಿಂದ ಸಿಗತ್ತೆ. ಹೇಗೆ ಅಂದರೆ ಸಂಘದಂತೆ ರಂಗು. ಯಾವ ಸಂಘದಲ್ಲಿ ಬರ್ತೀವಿ ಆ ಥರ ಆ ಥರ ನಮಗೆ ಬಣ್ಣ ಬಂದುಬಿಡತ್ತೆ, ಆ ಥರ ವ್ಯಕ್ತಿತ್ವ ಬಂದ್ಬಿಡತ್ತೆ. ನಾವು ಶಿವನ ಸಂಘದಲ್ಲಿ ಬಂದಾಗ ನಮಗೆ ಶಿವನ ಒಂದು ಶಕ್ತಿ ನಮಗೆ ಬಂದ್ಬಿಡತ್ತೆ. ಅವನು ಜ್ಞಾನಸಾಗರ, ಅಗಾಧ ಜ್ಞಾನ ಇದೆ ಸೃಷ್ಟಿನಲ್ಲಿ. ಒಂದೊಂದರ ಮೇಲೆ ಎಷ್ಟೆಲ್ಲ ಜ್ಞಾನ ಇದೆ, ನೀರಿನ ಮೇಲೆ ಎಷ್ಟು ಜ್ಞಾನ ಇದೆ, ಪ್ರಕೃತಿಯ ಒಂದೊಂದೂ ಶಕ್ತಿಯ ಮೇಲೂ ಅಗಾಧ ಜ್ಞಾನ ಇದೆ ಪ್ರಕೃತಿನಲ್ಲಿ. ಆದರೆ ಇದಕ್ಕೆಲ್ಲ ನಿಯಾಮಕ ಆಗಿರುವಂತಹ, ರಚಯಿತ ಆಗಿರುವಂತಹ ಆ ಭಗವಂತನ ಒಂದು ಇರುವಿಕೆ ನೋಡಿ ಎಷ್ಟು ಅಗಾಧ ಶಕ್ತಿ ಇದೆ ಅಂತ.
ಆ ಶಕ್ತಿಯನ್ನು ನಾವು ಅರಿವು ಮಾಡಿಕೊಳ್ಬೇಕಾದ್ರೆ ನಮ್ಮಲ್ಲಿ ಏಕಾಗ್ರತೆ ಬೇಕು, ನಂಬಬೇಕು, ನೆಚ್ಚಬೇಕು ಆ ಶಿವನನ್ನು. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಅಣ್ಣ BASAVANNA ನವರು, ನಮ್ಮದು ನಡೆ ನುಡಿ ಚಲನ ವಲನ ಹೇಗಿರಬೇಕಪ್ಪ ಅನ್ನೋದನ್ನು ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದರೆ, ಲಿಂಗ ಮೆಚ್ಚಿ ಹೌದು ಹೌದೆನ್ನಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಎಷ್ಟು ಅರ್ಥವತ್ತಾಗಿದೆ ಅಂದರೆ, ಲಿಂಗ ಕಲ್ಲೋದು ಅದು ಹೇಗೆ ಮೆಚ್ಚಿ ಹೌದು ಹೌದು ಹೇಳತ್ತೆ ಅಂದರೆ, ಹಾಗಲ್ಲ, ಅರಿವಿಗಾಗಿ ಕುರುಹು ಮಾಡಿದಂತಹ ಲಿಂಗ ಅದು ಕುರುಹು ಅಷ್ಟೇ, ಆದರೆ ನಿರಾಕಾರ ಆದಂತಹ ಭಗವಂತ ನಮ್ಮ ನಡೆ ನುಡಿ ಛಲವನ್ನು ವಲವನ್ನವನ್ನು ನೋಡಿ ಅಷ್ಟು ಖುಷಿ ಆಗಬೇಕು. ಅಂದರೆ ಭಗವಂತನಿಗೆ ಇಷ್ಟವಾಗಿರುವಂತಹ ನಡೆ ನುಡಿ ಚಲನವಲನ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷಣ ನಾವಿದ್ದಾಗ ಖಂಡಿತ ಅವನಿಗೆ ಖುಷಿಯಾಗತ್ತೆ. ಯಾಕೆಂದರೆ ಅವನ ರಚನೆ ನಾವು, ಅವನು ರಚಯಿತ ಆಗಿದ್ದಾನೆ. ಅದಕ್ಕೋಸ್ಕರ ಅವನು ಖಂಡಿತ ನಮ್ಮ ಜೀವನವನ್ನು ನೋಡಿ, ಓ ನನ್ನ ಮಕ್ಕಳು ಇಷ್ಟು ನನ್ನ ವಿಚಾರವನ್ನು ಇವರು ಹೊಂದಿದಾರಲ್ಲ ಅಂತ. ಇನ್ನೊಂದು ಹೇಳಬೇಕಂದ್ರೆ, ಶಿವ ಎಂದೂ ಕೂಡ ವಿಶ್ವ ಕಲ್ಯಾಣ ಮಾಡಲಿಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅವನು ನಿರಾಕಾರ, ಗರ್ಭ ಪ್ರವೇಶ ಮಾಡಲ್ಲ, ಜನ್ಮದಲ್ಲಿ ಬರಲ್ಲ. ಅದಕ್ಕೆ ಒಂದ ಇಲ್ಲದ ಬಿಂದುವ, ತಂದೆ ಇಲ್ಲದ ಕಂದನ, ಮೂರನರಿಯದ ಮುಗ್ಧನ. ಒಂದು ಅಲ್ಲ, ಅವನು ಬಿಂದು. ಒಂದು ಅಂದರೆ ಒಂದು, ಎರಡು, ಮೂರು ಸ್ಟಾರ್ಟ್ ಆಗ್ಬಿಡುತ್ತೆ. ಒಂದು ಅಂದರೆ ಒಂದು ಅಲ್ಲ, ಎರಡು ಅಲ್ಲ, ಏನೂ ಅಲ್ಲ, ಅವನು ಒಂದು ಬಿಂದು. ಬಿಂದು ಅಂದರೆ ನೀವು ಬಿಂದು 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 ಹಾಕ್ತಾ ಹೋದ್ರೆ ಕೊನೆವರೆಗೂ ಅದು ಬಿಂದುನೇ. ಅದಕ್ಕೆ ಏನು ಬರೋದಿಲ್ಲ. ಕೋಟಿ ಕೋಟಿ ಹಣಕ್ಕೆ ಒಂದರ ಮುಂದೆ ಜೀರು ಬಿಂದು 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 ಹಾಕ್ದಾಗ ಎಷ್ಟೋ ಮೌಲ್ಯ ಜಾಸ್ತಿ ಆಗ್ತಾ ಹೋದಂಗೆ ಆ ಭಗವಂತನ ಶಕ್ತಿನೂ ಹಾಗೇನೆ. ಅವನು ಬಿಂದು, ಆ ಬಿಂದು ಅವನು ಒಂದು ಅಲ್ಲ, ಅವನು ಬಿಂದು. ಆ ಬಿಂದು ಆದಂತಹ ತಂದೆಯನ್ನು ನಾವು ಅನುಭವ ಮಾಡ್ತಾ ಹೋಗಬೇಕಾಗಿದೆ. ಅವನು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಹೇಗೆ ತಿಳಿಸ್ತಾನೆ, ಹೇಗೆ ಸಹಯೋಗ ಕೊಡ್ತಾನೆ? ಆದರೆ ನಮ್ಮ ಮೂಲಕ ನಾವೇ ಇಡೀ ವಿಶ್ವಕ್ಕೆ ಅವನ ಒಂದು ಶಕ್ತಿಯನ್ನು ಅರಿತು ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡು ನಾವು ಬೇರೆಯವರಿಗೆ ಮಾರ್ಗದರ್ಶಕರಾಗಬೇಕು. ನಮ್ಮ ಜೀವನವೇ ಮಾದರಿ ಆಗಬೇಕು. ಆ ಶಿವನ ಶಕ್ತಿಯನ್ನು ಪಡೆದು ಆ ಶಿವನ ಗುಣಶಕ್ತಿಗಳನ್ನು ನಮ್ಮಲ್ಲಿ ಹೊಂದಿ ನಾವೇ ಮಾದರಿ ಆಗಬೇಕು. ಹೇಗೆ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಶಿವಶರಣೆಯರು ಆ ಶಿವನ ಒಂದು ವಿಚಾರವನ್ನು ಅನುಭವ ಮಾಡ್ತಾ ಮಾಡ್ತಾ ಇಡೀ ವಿಶ್ವಕ್ಕೆ ಹೇಗೆ ಸಾರಿ ಹೇಳಿದರು, ತಮ್ಮ ಜೀವನವೇ ಒಂದು ಅನುಭವದ ದಾಸೋಹ ಮಾಡಿದರು, ಹಾಗೆ ನಾವು ಕೂಡ ಇವತ್ತು ಆ ಪರಮಾತ್ಮನ ಶಕ್ತಿಯನ್ನು ಅರಿತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬೇರೆಯವರಿಗೆ ಅದನ್ನ ಹೇಳ್ತಾ ಹೋದಾಗ ಅವರು ಪರಮಾತ್ಮನನ್ನು ನೆನಪು ಮಾಡೋದಕ್ಕೆ, ಅವರು ಪರಮಾತ್ಮನನ್ನು ಅರಿಯೋದಕ್ಕೆ ನಾವು ಮಾರ್ಗದರ್ಶನ ಮಾಡಿದಾಗ ಆ ಶಿವ ಮೆಚ್ಚಿ, ಹೌದು ಇದು ಎಷ್ಟು ಒಳ್ಳೆಯ ಜೀವನ ಅಂತ ತಲೆ ತೂಗ್ತಾನೆ ಅಂತ ಅರ್ಥ. ಎಷ್ಟು ಸುಂದರವಾದಂಥ ವಿಚಾರ ನೋಡಿ. ಅದಕ್ಕೆ ಎಷ್ಟು ಸುಂದರವಾಗಿ ಹೇಳ್ತಾರೆ ಪರಮಾತ್ಮನನ್ನು ಶರಣರು, ವಚನಕಾರರು. ಎಷ್ಟು ಸುಂದರವಾಗಿ ಶಿವನನ್ನು ತಮ್ಮ ಜೀವನದ ಒಂದು ಭಾಗವಾಗಿ ಅಥವಾ ಸಂಬಂಧದಲ್ಲಿ ಇಟ್ಕೊಂಡ್ರು. ಆದರೆ ಇವತ್ತು ನಾವು ನೋಡ್ತೇವೆ, ಹತ್ತು ಹಲವಾರು ದೇವರನ್ನು ಪೂಜೆ ಮಾಡ್ತಾರೆ. ಏನಾಗಿದೆ ಅಂದರೆ ಆಫಿಷಿಯಲ್ ಆಗ್ಬಿಟ್ಟಿದೆ. ಸ್ನಾನ ಮಾಡ್ತಾರೆ, ಮಡಿ ಉಡ್ತಾರೆ, ಆಮೇಲೆ ಮಂತ್ರಗಳನ್ನು ಹೇಳ್ತಾರೋ, ವಚನ ಹೇಳ್ತಾರೋ, ಪೂಜೆ ಮಾಡ್ತಾರೋ, ಆಯಿತು ಅಷ್ಟಿಗೆ ಆಫಿಷಿಯಲ್. ಆಮೇಲೆ ಬೀಗ ಹಾಕಿ ದೇವರು ಮನೆ ಬೇರೆ ಮಾಡಿಬಿಟ್ಟು ಬೀಗ ಹಾಕಿ ಮುಗೀತು. ನಮಗೂ ಅವರಿಗೂ ಸಂಬಂಧನೇ ಇಲ್ಲ. ಮತ್ತೆ ತಿರ್ಗಾ ನಾಳೆ ಬೆಳಿಗ್ಗೆ ಸ್ನಾನ ಆಗಬೇಕು, ಆಗ ಮಾತ್ರ ಮತ್ತೆ ನಾವು ಹೋಗ್ತೇವೆ. ಈ ರೀತಿಯಾದಂಥ ಪದ್ಧತಿ ಆಫಿಷಿಯಲ್. ಅವನು ನಮ್ಗೆ ಸಂಬಂಧ ಇಲ್ಲ. ಆಫೀಸಲ್ಲಿ ಆಫಿಷಿಯಲ್ನ ಹೇಗಿರುತ್ತೆ, ನಮ್ಮ ಮನದಾಳದ ವಿಚಾರ ಇಲ್ಲ, ಆಫಿಷಿಯಲ್ ಅಷ್ಟೇ, ಬಯೋಮೆಟ್ರಿಕ್ ಥರ, ಸಂಬಂಧವೇ ಇಲ್ಲ. ಯಾವುದೋ ಮಂತ್ರನೋ ಅಥವಾ ಯಾವುದೋ ವಚನನೋ ಯಾವುದೋ ರೀತಿಯಲ್ಲಿ ಬೇರೆ ಯಾರೋ ಹೇಳ್ಕೊಟ್ಟಿದ್ದನ್ನು ಹೇಳಿದ್ರು ಮುಗಿದು ಹೋಯ್ತು ಅಲ್ಲಿಗೆ. ಆದರೆ ಭಗವಂತನಿಗೂ ನನಗೂ, ಆ ಶಿವನಿಗೂ ನನಗೂ ಸಂಬಂಧವನ್ನು ಯಾವಾಗ ಹೊಂದುತ್ತೇವೆ, ಸರ್ವ ಸಂಬಂಧವನ್ನು ಯಾವಾಗ ನಾವು ನಮ್ಮ ಜೀವನದಲ್ಲಿ ಪರಮಾತ್ಮನ ಜೊತೆ ನಾವು ಅನುಭವ ಮಾಡ್ತಾ ಹೋಗ್ತೇವೆ. ನಮ್ಮ ಕಣ್ಮುಂದೆ ಇದೆ ಅಕ್ಕ ಮಹಾದೇವಿಯವರು ಎಷ್ಟು ಸುಂದರವಾಗಿ ಶಿವನೇ ನನ್ನ ಪತಿ ಅಂತ ತಮ್ಮ ಜೀವನದುದ್ದಕ್ಕೂ ಅವನನ್ನು ನಂಬಿ ನೆಚ್ಚಿ ತಮ್ಮ ಜೊತೆ ಜೊತೆಯಲ್ಲಿ ಕಷ್ಟ ಕಾರ್ಪಣ್ಯವನ್ನು ಹಂಚ್ಕೊಂಡು ಬದುಕ್ತಾ ಹೋದರು. ಹಾಗೆ ಪರಂಪಿತ ಪರಮಾತ್ಮ ನಮ್ಮ ತಂದೆ, ಅವನೇ ಗುರು, ಅವನೇ ಶಿಕ್ಷಕ, ಅವನೇ ಸಖ, ಅವನೇ ಸರ್ವ ಸಂಬಂಧಿ. ಇದನ್ನು ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ನಾವು ಅನುಭವ ಮಾಡ್ತಾ ಹೋದಾಗ ಆಗಲೇ ಲಿಂಗ ಮೆಚ್ಚಿ ಹೌದೌದೇನೋದು. ಲಿಂಗ ಅಂದರೆ ಅಂಗ ಇಲ್ಲದ ಲಿಂಗು ಅಂತ, ಅಂಗ ಅಂದರೆ ಶರೀರ, ಅಂದರೆ ನಿರಾಕಾರ ಅಂತ, ಸಾವಿಲ್ಲದ ಕೇಡಿಲ್ಲದ ಅಂತಹ ಒಂದು ನಿರಾಕಾರ ಪರಂಪಿತ ಪರಮಾತ್ಮ ನಮಗೆ ಜೀವನದುದ್ದಕ್ಕೂ ಶಕ್ತಿಯನ್ನು, ಸರ್ವಶಕ್ತಿಯಿಂದ ನಮ್ಮನ್ನು ರಕ್ಷಣೆ ಮಾಡುವಂತಹ ಆ ಭಗವಂತನನ್ನು ಖಂಡಿತವಾಗಲೂ ಕೂಡ ನಾವು ಅರಿತಾ ಹೋಗಬೇಕು. ಅದಕ್ಕೆ ಅಣ್ಣ BASAVANNA ನವರು ಒಂದು ಮಾತು ಹೇಳ್ತಾರೆ, ಹಾಗಾದರೆ ಇದಕ್ಕೇನು ಬೇಕಪ್ಪ, ನಮ್ಗೆ ಯಾವ ಖರ್ಚಿರಲ್ಲ, ಭಗವಂತನ ನೆನಪು ಮಾಡಲಿಕ್ಕೆ ನಾವು ಹಣ ಸಂಪತ್ತನ್ನು ಏನೂ ಹಾಕಬೇಕಂತಿಲ್ಲ, ನಮ್ಮ ಜೀವನದಲ್ಲಿ ಪುಣ್ಯವನ್ನು ಗಳಿಸೋದಕ್ಕೆ. ಎಷ್ಟು ಸುಂದರವಾಗಿದೆ ಅಂದರೆ, ಹಿರಿದು ಪಾಪವ ಮಾಡಿ ಹರಿವ ಗಂಗೆಯಲ್ಲಿ ಮಿಂದು, ಹರಿತೂ ಪಾಪ ಎನ್ನಲು ಎರೆವ ಮಣ್ಣೆ ಅಂತ. ನೋಡ್ರಿ, ಭಾಳ ಪಾಪ ಮಾಡ್ಕೊಳ್ಳೋದು ಗಂಗೆಯಲ್ಲಿ ಮಿಂದ್ಬಿಟ್ರೆ ಹಿರಿದು ಪಾಪ ಮಾಡಿದವ್ರು ಯಾರು? ನಾನು ನನ್ನ ಕೈಯಿಂದ ಮಾಡಿರೋದು, ಈ ಕೈಯಿಂದ ನಾನು ಮಾಡಿರೋದು, ಈ ಕೈಯಲ್ಲ. ಆದರೆ ಹರಿವ ಗಂಗೆಯಲ್ಲಿ ಮಿಂದ್ಬಿಟ್ರೆ ನಮ್ಮ ಪಾಪ ಹೋಗ್ಬಿಡತ್ತಾ? ಇಲ್ಲ ಅಲ್ವಾ? ಅದಕ್ಕೆ ನಾವು ಆ ಭಗವಂತನ ಶಿವನ ಅರಿತು ಆ ಚಿಂತನೆಯನ್ನು ಮಾಡ್ತಾ, ಅವನ ಶಕ್ತಿಯನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತಾ, ಅವನ ಅಂಗ ಸಂಘದಲ್ಲಿ ನಾವು ಬರ್ತಾ, ನಮ್ಮ ಜೀವನವೇ ಶಿವನ ಒಂದು ಜೊತೆಯಾಗಿಟ್ಕೊಳ್ತಾ ಹೋದಾಗ ನಮ್ಮ ಜೀವನ ಎಷ್ಟು ಸುಂದರವಾಗಿರುತ್ತೆ. ನಾವು ಮೆಟ್ಟಿದಂಥ ನೆಲವೇ ಶಿವಾಲಯ ಆಗತ್ತೆ, ನಾವು ನಿಂತಹ ನೆಲವೇ ಶಿವಾಲಯ ಆಗತ್ತೆ. ಶಿವಾಲಯ ಅಂದರೆ ಯಾವುದೋ ಗುಡಿ ಗೋಪುರ ಅಲ್ಲ. ಶಿವಾಲಯ ಅಂದರೆ ಅದನ್ನು ಕೂಡ ಈಗ ರಿಸರ್ಚ್ ಮಾಡಿದ್ದಾರೆ. ಎಲ್ಲಿ ಶಿವನ ಶಕ್ತಿ ಇದೆಯೋ, ಪಾಸಿಟಿವ್ ಎನರ್ಜಿ ಇರ್ತದೋ, ಅಲ್ಲಿ ಏನಿದೆ ಅಂದರೆ ಈ ಎಲ್ಲ ಅನಿಷ್ಟಗಳು, ಎಲ್ಲ ವಿಕಾರಗಳು ಕೂಡ ಹೆದರ್ತವೆ, ಅದರಿಂದ ದೂರ ಹೋಗ್ತವೆ, ಅದರಿಂದ ರಕ್ಷಣೆ ಆಗತ್ತೆ ಅಂತ. ಅದಕ್ಕೆ ಶಿವ ಹೇಳಿರೋದಿದನ್ನೇ, ಪರಮಾತ್ಮ ಹೇಳಿರೋದಿದನ್ನೇ. ನಾವು ಎಲ್ಲಿ ನಮ್ಮ ವಿಚಾರಗಳು ಎಷ್ಟು ಶ್ರೇಷ್ಠ ಆಗ್ತವೋ ಅದೇ ಶಿವಾಲಯ ಆಗಬೇಕು ಅಂತ. ಅದಕ್ಕೆ ಮನೆಯೇ ಮಂದಿರ ಆಗಬೇಕು. ನಮ್ಮ ಮನಸ್ಸೇ ಆ ಶಿವನ ವಿಚಾರವನ್ನು ತಿಳ್ಕೊಂಡು ನಾವು ಆ ಶಿವನನ್ನು ನಮ್ಮ ಜೀವನದಲ್ಲಿ ಶಿವನ ಒಂದು ಪ್ರತ್ಯಕ್ಷತೆಯನ್ನು ನಾವು ಮಾಡ್ತಾ ಹೋಗಬೇಕು. ಶಿವ ಹೀಗೆ ಇದ್ದಾನೆ ಅಂತ ನಮ್ಮ ಜೀವನವೇ ಶಿವನ ಒಂದು ಪರಿಚಯವನ್ನು ಕೊಡಬೇಕು. ನಮ್ಮ ಮುಖವೇ ಶಿವನ ಪರಿಚಯವನ್ನು ಕೊಡಬೇಕು. ನಮ್ಮ ಕಣ್ಣೇ ಶಿವನ ಸತ್ಯ ಪರಿಚಯವನ್ನು ಕೊಡಬೇಕು. ನಮ್ಮ ಕಾಲೇ ಶಿವನ ಸತ್ಯ ಪರಿಚಯವನ್ನು ಕೊಡಬೇಕು. ನಮ್ಮ ಪ್ರತಿಯೊಂದು ಅಂಗಾಂಗಗಳು, ಪಂಚತತ್ವಗಳು ಕೂಡ ಶಿವನ ಸತ್ಯ ಪ್ರತ್ಯಕ್ಷತೆಯನ್ನು, ಪರಿಚಯವನ್ನು ಕೊಟ್ಟಾಗ ಮಾತ್ರ ನಮ್ಮ ನಡೆ ನುಡಿಯಲ್ಲಿ ಅವನ ಋಣವನ್ನು ತೀರಿಸ್ಬೋದು.